ಈ ಸಭೆಟ್ ಆಯೋಜನೆ ಮಲ್ದಿನಂಚಿನ ಭಾರತ್ ಮಾತಾ ಸೇವಾ ಬ್ರಿಗೇಡ್ ಅಂಚನೆ ವೀರ ಕೇಸರಿ ತರುಣ ವೃಂದ, ಹಿಂದೂ ಯುವ ಸೇನೆ ಮುಲ್ಕಿ ಘಟಕ, ಮಹಿಳಾ ಮೋರ್ಚಾ ಭಾರತೀಯ ಜನತಾ ಪಾರ್ಟಿ ನೆತ್ತ ಸಂಘಟಕರಿಗೆ ಅಂಚನೆ ಸೇರ್ದಿನಂಚಿನ ಮಾತ ಬಂಧುಲೆಗ್ ವಂದನೆಯನ್ನು ಮಲ್ತೊಂದು ಉಲ್ಲೇಖ ಮಲ್ತೊಂದುಲ್ಲ ಅಂದ್ ಕೇಂಡ ಕೋಡೆ ಅಲ್ಪ ಭಯೋತ್ಪಾದಕರು ಗುಂಡು ದಿನಗ ಒಂಜಿ ಪಾತೆರ ಪಣ್ಣಿ ಹಿಂದುಲು ಒಂಜಿ ಸೈಡ್ಗೆ ಬಲೆ ಅತ್ತು ಮುಸಲ್ಮಾನರು ಒಂಜಿ ಸೈಡ್ ಬಲೆ. ಅಲ್ಪ ಒಲ್ಪಲಾಗಲು ಪಂತಜೇರು ಹಿಂದುಲು ಒಂಜಿ ಸೈಡ್ಗೆ ಬಂದಾಗ ಭಟ್ರನಗಲು ಬೇತೆ ಉಂತಲೆ, ಬಂಟೇರು ಬೇತೆ ಉಂತಲೆ, ಬಿಲ್ಲವೇರು ಬೇತೆ ಉಂತಲೆ, ಜಿ ಎಸ್ ಪಿ ಬೇತೆ ಉಂತಲೆ, ಹಿಂದುಳಿದ ವರ್ಗದಾಗಲು ಬೇತೆ ಉಂತಲೆ, ದಲಿತರು ಬೇತೆ ಉಂತಲೆ ಎಂದು ಬಂತಿಜೇರು ಹಿಂದುಲು ಬೇತೆ ಉಂತಲೆ ಬಂತೀನಿ. ಅಗಲಿಗೆ ಪಗೆ ಪುಣು ಹಿಂದುಲುಡ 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 ಅಂಚಾದ ಹಿಂದುಲು ನಮನ ಒಗ್ಗಟ್ಟ ಜಂದಾಂಡ ದುಮ್ಮುದ ದಿನಟು ಖಂಡಿತವಾದ ನಂಗೆ ಒಲಿಗಾಲ ಹೆಜ್ಜಿ. ಇನಿ ವಾವಾ ರೀತಿಡಾಗಲು ಗುಂಡು ದಿದ್ದು ಕೆರಿಯರೆಂದು ಕೇಂಡ ಹಿಂದುಲೇನು ಬದಿಕುಂತಾರೆ ಬಂಡೇರೆ ಬೊಕ್ಕಲ ಬೊಕ್ಕಲ ಅಗಲಿಗೆ ಸಂಶಯ ಬತ್ತುಂಡ ಅಗಲ ಪ್ಯಾಂಟ್ ಜಾರದು ಸುನ್ನತಾತನ ಇಜ್ಜ ಬಂದು ತೂದು ಗುಂಡು ಹಾಕುನಂಚಿನ ಬೇಲೆನು ಮಲ್ತೇರೆ. ಯಾನ್ ಮುಸಲ್ಮಾನೆ ಪಂಡಲ ಕಲಿಮ ಓದಾದ ಕಲಿಮ ಗೊತ್ತು ಚಿನ್ನಾಂಡ ಆ ಹಿಂದೂ ಪನ್ಪಿನ ಆಧಾರೋಡಗಲಿನ ಕಿರಿಯರಂದಾನಗ ಹಿಂದುಲು ನಮ್ಮ ಯೋಚನೆ ಮಲ್ಪ ಇನಿ ಈ ದೇಶಡು ಪುನಃ ನಮ್ಮ ಹಿಂದುಲು ಬಂದುಲೆ ಇನಿ ಈ ದೇಶಡು ಪುನಃ ನಮ್ಮ ಅಂಚಾದ ನಮ್ಮ ಯೋಚನೆ ಮಲ್ಪೋಡು. ಹಿಂದುಲು ಖಂಡಿತವಾದ್ಲ ಕೋಮುವಾದಿಲ್ಲ ಅವರ ಸಾಧ್ಯ ಅಜ್ಜಿ. ಹಿಂದುಲ್ನ ಪರಮ ಸಹಿಷ್ಣುತೆನೇ ಇನಿ ವಿಶ್ವಡು ಶಾಂತಿಗೆ ಕಾರಣ. ಇನಿ ವಿಶ್ವದ ಪ್ರತಿ ಒಂಜಿ ಧರ್ಮಗಳ ಆಶ್ರಯ ಕೊರ್ತಿನಂಚಿನ ಒಂಜಿ ಧರ್ಮ ಎತ್ತಂಡ ಅವು ಭಾರತ ದೇಶ, ಅವು ಭಾರತ ದೇಶ. ಅಂಚಿನ ಭಾರತ ದೇಶದ ವಿರುದ್ಧ ಪಿತೂರಿ ಮಲ್ಪುನಂಚಿನ ಪಾಕಿಸ್ತಾನ ಅವಾರ್ಡ್, ಆ ಪಾಕಿಸ್ತಾನದ ಪಿತೂರಿ ದೊಟ್ಟು ಉಂತುನ ಹೂವೇ ಒಂಜಿ ಧರ್ಮದ ಅಗಲವಾಡು ಭಯೋತ್ಪಾದಕರ ಅವಾರ್ಡ್ ಅಗಲು ಖಂಡಿತವಾದ ನಾಶ ಆಗಿರಂದಾಂಡ ನಂಕ ಉಲಿಗಾಲ ಹೆಜ್ಜಿ. ಇನಿ ಉನಿಯಾನ ದೇಗು ಉಂತಲೆ ಬಂದು ಪನ್ಪಿನ ಪಾತಿರನ್ನು ಮೂಜಿ ಮೂಸೇರಿ ಎತ್ತದ ಬಂಡೇರೆ ಅದಗ ಅಂಚಿಂಚ ಆನಗ ಹಿಂದುಲ್ನ ಮಿತ್ತು ಗುಂಡುನು ದಾಳಿ ಮಲ್ತದು ಹಿಂದುಲಿನ ಕಿರಿಯರು ಪನ್ಪಿನ ಒಂಜಿ ಪಾತೆರನು ಆಜಿ ವರ್ಷದ ಒಂಜಿ ಬಾಲೆ ಒಂಜಿ ಘಂಟಾಘೋಷವಾದ ಪನ್ನಗ ಇಡೀ ಈ ದೇಶದ ನಮ್ಮ ನೂದು ಕೋಟಿ ಹಿಂದುಲೆಗ್ ಇನಿ ಈ ಭಯೋತ್ಪಾದನೆ ದೇಗ ಬಂದು ನಂಗೆ ಈ ನಿಖಿಲ ಮನಸ್ಸಿಗೆ ಬರ್ಪುಜಿಂದಾಂಡ ಖಂಡಿತವಾದ ನಮ್ಮ ವಾ ಸಮಯಡುಲ್ಲ ವಾ ಸಂದರ್ಭಡುಲ್ಲ ಪನ್ಪಿನವೇನು ನಮ್ಮ ಇನಿ ಹಿಂದುಲಾದ ನೆನಪು. ಕಾರಣವು ಒಂದು ಕೇಂದ್ರ ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯ, ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯ ಪನ್ಪಿನಂಚಿನ ಕೆಲವು ಪೆರ್ಗುಡಲಿ ಇನಿ ಬತ್ತದು ನಂಗೆ ಪನೊಂದುಲ್ಲೇರು. ಖಂಡಿತವಾದ್ಲ ಭದ್ರತಾ ವೈಫಲ್ಯ ಎತ್ತಂಡ ಅವೆಲ್ಲ ಖಂಡಿಸವ, ಭದ್ರತಾ ವೈಫಲ್ಯ ಎತ್ತಂಡ ಅವೆಲ್ಲ ಖಂಡಿಸವನಂಚಿನ ಗುಂಡಿಗೆ ಈ ಹಿಂದುಲ್ಲುಂಡು, ಈ ರಾಷ್ಟ್ರಭಕ್ತರಿಗೊಂಡು. ಅಂಡ ನಿಗಿಲು ಖಂಡನೆ ಮಲ್ಪುನಗಲು ಒಲ್ಪಾಂಡಲ ಅಲ್ತ ರಾಜ್ಯ ಸರ್ಕಾರ ಒಮರ್ ಅಬ್ದುಲ್ಲನ ಪುದರ್ದೆತ್ತರ ಅತ್ ಅಲ್ಪದ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಒಲ್ಪಾಂಡಲ ಉಲ್ಲೇಖ ಮಲ್ತಾರ ಅಂತ ನಿಗಲ್ದ ಕೇಂಡ ಖಂಡಿತ ನಿಗಲಿಗೆ ನಾಚಿಕೆ ಅವಡು. ಉಣೇನು ಯಾನಿನಿ ಘಂಟಾಘೋಷವಾದ ಬನೊಂದಿಲ್ಲ. ಇನಿ ಮೂಲು ಸೇರ್ದಿನಂಚಿನ ರಾಷ್ಟ್ರಭಕ್ತರು ಹೂವ ಒಂಜಿ ರಾಜಕೀಯ ಸಂಘಟನೆದ ಪ್ರೇರಿತವಾದ ಬೈದಿನತ್ತ ಈ ದೇಶದ ಭಾರತೀಯರ ಹಿಂದುಲಾದ ಎಂಕಲ್ ಈ ದೇಶದ ಪುಟದ ಹಿಂದುಲಾದ ಈ ದೇಶದ ಬದುಕುವ ಈ ದೇಶದ ಓಯೇ ಒಂಜಿ ಹಿಂದುಗು ತೊಂದರೆ ಆನಂದಾಂಡ ಖಂಡಿತವಾದ್ಲಾಗಲೊಟ್ಟು ಉಂತುವ ಪನ್ಪಿನಂಚಿನ ಎದೆಗಾರಿಕೆ ಎಂಕಲ್ ಬತ್ತದು ಮೂಲ ಉಂತುದ. ಇನಿ ಮೂಲಾಪಿನಂಚಿನ ಪ್ರತಿಭಟನೆಯನ್ನು ಓವೇ ಒಂಜಿ ಪಕ್ಷದ ನೇತಾರೆ ಕೊರ್ತುಂದಾಂಡಲ ಖಂಡಿತವಾದ್ಲ ಎಂಕಲ್ ಪಕ್ಷ ಭೇದ ಮರೆತದ ಅಗಲೊಟ್ಟು ಬತ್ತದ ಉಂತುದ ಮೂಲ ಪ್ರತಿಭಟನೆ ಖಂಡಿತವಾದ್ಲ ಪಾತ್ರಡು ಬಂತಂಡ ಒಂಜಿ ಕಾಂಗ್ರೆಸ್ ನಾಗಲ ಹೇಳಿಕೆದ ಒಂಜಿ ಪ್ರತಿಭಟನೆ ಇತ್ತಂಡಲ ಯಾನೊಂಜಿ ಪಕ್ಷದ ಕಾರ್ಯಕರ್ತೆ ಅದು ಬತ್ತದ ಆ ಪ್ರತಿಭಟನೆ ಭಾಗವಹಿಸೋದೆ. ದೇಪಣ್ಣಗ ಒಂದು ದೇಶದ ಎದುರು ಪುಣಚಿನ ಸವಾಲು. ನೆಟ್ ರಾಜಕೀಯ ಮಲ್ತಿರಂದಾಂಡ, ನೆಟ್ ಧರ್ಮನು ನಾಡಿಯರಂದಾಂಡ ಎಲ್ಲಂಜಿದ ದಿನ ವಾ ರೀತಿಗೆ ವಾ ರೀತಿ ಡುಪ್ಪು ಪನ್ಪಿನೇನು ಖಂಡಿತವಾದ ನೆನಪು ಮಲ್ಪೋಡು. ಇನಿ ಕಾಶ್ಮೀರದ ಬಗ್ಗೆ ನಮ್ಮ ಉಲ್ಲೇಖ ಮಲ್ಪೋಡು. ಇನಿ ಕಾಶ್ಮೀರ ಯಾನ್ ಎಕಡೆ ಪಣ್ಣೆಂಚನೆ ಈ ದೇಶದ ಅವಿಭಾಜ್ಯ ದೇಶದ ಯೋಧರ್ನಗಲ ಇನಿ ಜಾತಕ ಪಕ್ಷದಂಚ ಕಾತೊಂದುಲ್ಲೇರು. ಭಾರತ ದೇಶದ ಯೋಧರ್ನಗಲ ಜಾತಕ ಪಕ್ಷದಂಚ ಕಾತೊಂದುಲ್ಲೇರು. ಇನಿ ಸೇನೆ ಅವಡ, ಜಲ ಅವಡ, ವಾಯು.